ಹಾಯ್ ಫ್ರೆಂಡ್ಸ್, masthmagaa.comನ International News bulletin Suttu Jagattuಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಕತ್ತೆಗೇನು ಗೊತ್ತು ಕಸ್ತೂರಿ ಪರಿಮಳ ಅನ್ನೋ ರೀತಿಯಲ್ಲಿ ಪ್ರಜಾಪ್ರಭುತ್ವದ ಗಂಧ ಗಾಳಿಯೇ ಗೊತ್ತಿಲ್ಲದೆ ಇರುವಂತಹ Pakistan ಈಗ ಭಾರತಕ್ಕೆ ಪ್ರಜಾಪ್ರಭುತ್ವದ ಪಾಠವನ್ನ ಮಾಡೋದಕ್ಕೆ ಶುರು ಮಾಡಿದೆ. ಭಾರತ ಅತಿ ದೊಡ್ಡ ಡೆಮೋಕ್ರಸಿನೇ ಅಲ್ಲ, ಅದು ಅತಿ ದೊಡ್ಡ ಹಿಪೋಕ್ರಸಿ, ಅಂದ್ರೆ ಬೂಟಾಟಿಕೆ ತುಂಬಿರುವಂತಹ ದೇಶ ಅಂತ Pakistan ದ ಸೇನೆ ಕೈಯಲ್ಲಿರುವಂತಹ ಅಲ್ಲಿನ ಕೈಗೊಂಬೆ ಅಂದ್ರೆ ಸೋಕಾಲ್ಡ್ ಹಂಗಾಮಿ ಪ್ರಧಾನಿ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ. ಭಾರತದಲ್ಲಿ ಜಾತಿ ಆಧಾರಿತ ಸಾಮಾಜಿಕ ವ್ಯವಸ್ಥೆ ಇದೆ, ಅಲ್ಪಸಂಖ್ಯಾತರನ್ನ ಅಲ್ಲಿ ಕಡೆಗಣಿಸಲಾಗುತ್ತೆ, ಸರ್ಕಾರಿ ಪ್ರಾಯೋಜಿತ ಹತ್ಯೆಗಳು, ಭಯೋತ್ಪಾದನೆಗಳು ಭಾರತದಲ್ಲಿ ಜಾಸ್ತಿ ಆಗತ್ತೆ. ಆದರೆ ಇದನ್ನೆಲ್ಲ ಮರೆ ಮಾಚೋದಕ್ಕೆ ಭಾರತ ಜಾತ್ಯತೀಯತೆ, ಪ್ರಜಾಪ್ರಭುತ್ವ ಮತ್ತು ವೈವಿಧ್ಯತೆ ಅಂತ ಮಾತಾಡುತ್ತೆ ಅಂತ ಅಲ್ಲಿನ ಹಂಗಾಮಿ ಪ್ರಧಾನಿ Anwaar ul Haq Kakar ಹೇಳಿದ್ದಾರೆ. ಮುಜಾಫರ್ಬಾದ್ನಲ್ಲಿ ಆಯೋಜನೆ ಮಾಡಿದ್ದಂತಹ ಆಜಾದ್ ಜಮ್ಮು ಅಂಡ್ ಕಾಶ್ಮೀರ್ ಅಧಿವೇಶನದಲ್ಲಿ ಇಷ್ಟೆಲ್ಲ ಮಾತುಗಳನ್ನ ಕಕ್ಕರ್ ಹೇಳಿದ್ದಾರೆ. ಸ್ನೇಹಿತರೆ, ಇಲ್ಲಿ ಆಜಾದ್ ಕಾಶ್ಮೀರ ಅಂತಂದ್ರೆ ಇದ್ಯಾವುದಪ್ಪ ಹೊಸ ದೇಶ ಅಂತ ನೀವು ದಯವಿಟ್ಟು ತಪ್ಪು ತಿಳ್ಕೋಬೇಡಿ. Pakistan ಆಕ್ರಮಿತ ಪ್ರದೇಶ ಇದು. ಅಲ್ಲಿ ಒಂದು ಕಾರ್ಯಕ್ರಮವನ್ನ ಮಾಡಿಕೊಂಡು ಭಾರತದ ವಿರುದ್ಧ ಈ ಹಂಗಾಮಿ ಪ್ರಧಾನಿ ಮಾತಾಡಿದೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಭಾರತದ ಸುಪ್ರೀಂ ಕೋರ್ಟ್ ಆರ್ಟಿಕಲ್ 370ಕ್ಕೆ ಕೊಟ್ಟಿರುವಂತಹ ತೀರ್ಪು ರಾಜಕೀಯ ಪ್ರೇರಿತ. Pakistan ವನ್ನ ಕೇಳದೆ ಮಾಡದೇನೆ ಭಾರತ ಏಕಪಕ್ಷೀಯ ನಿರ್ಧಾರಗಳನ್ನ ತಗೊಂಡ್ಬಿಟ್ಟಿದೆ. ಮೋದಿಗೂ ಇಸ್ರೇಲ್ ಪ್ರಧಾನಿ Netanyahu ಗೂ ಜಾಸ್ತಿ ವ್ಯತ್ಯಾಸನೇ ಇಲ್ಲ, ಅವರಿಬ್ಬರಿಗೂ ಬಹಳಷ್ಟು ಸಿಮಿಲಾರಿಟಿ ಇದೆ. ಆದರೆ ಮುಜಾಫರಾಬಾದ್ ಗಾಜಾ ಅಲ್ಲ, ದೆಹಲಿ ಟೆಲ್ ಅವೀವ್ ಅಲ್ಲ, ಗಿಲ್ಗಿಟ್ ಬಾಲ್ಟಿಸ್ತಾನ ಆಜಾದ್ ಕಾಶ್ಮೀರದ ಒಂದಿಂಚೂ ನೆಲವನ್ನ ನಾವು ಬಿಟ್ಕೊಡಲ್ಲ. ಕಾಶ್ಮೀರ Pakistan ದ ಕುತ್ತಿಗೆಯ ನರ ಇದ್ದ ಹಾಗೆ ಕಾಶ್ಮೀರ ಇಲ್ದೇನೆ Pakistan ಅಪೂರ್ಣ ಅಂತ ಪಕ್ಕಾ ಸಿನಿಮಾ ಸ್ಟೈಲ್ನಲ್ಲಿ ಈ Pakistan ದ ಪ್ರಧಾನಿ ಅನ್ನುವಂತಹ ಪ್ರಾಣಿ ಡೈಲಾಗ್ ಹೊಡೆದಿದೆ. ಅಲ್ಲ, ಈ ಜನದ ಮಾತು ಕೇಳಿ ಅಲ್ಲಿ ಯಾರು ನಗಾಡ್ಲಿಲ್ವಾ ಅಂತ ಮಾರ್ರೆ. ಬಹುಶಃ ಈತ Pakistan ದ ಬಗ್ಗೆ ಮಾತಾಡೋದಕ್ಕೆ ಹೋಗಿ ಭಾರತ ಅಂತ ಹೇಳ್ತಾ ಇದ್ದಾರೆ ಅನ್ಸುತ್ತೆ. ಯಾಕೆ ಅಂತಂದ್ರೆ ಅವರು ಆಡ್ತಾ ಇರುವಂತಹ ಒಂದೊಂದು ಮಾತುಗಳು ಕೂಡ ಅದೇ Pakistan ಕ್ಕೆ ಕನ್ನಡಿ ಹಿಡಿದಿರೋ ಥರ ಕಾಣ್ತಾ ಇದೆ. ಅಲ್ಲಿನ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ದಬ್ಬಾಳಿಕೆ ನಡೆಸಿ ದೇವಾಲಯಗಳನ್ನ ಉರುಳಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ಆಫ್ಘನ್ ನಿರಾಶ್ರಿತರನ್ನ ಕಸದಂತೆ ತಗೊಂಡು ಸುರಿತಾ ಇದ್ದಾರೆ. ಪ್ರಜಾಪ್ರಭುತ್ವ ಅಂತ ಹೇಳ್ಕೊಂಡೇನೆ ಸೇನೆ ಕೈಗೆ ಅರ್ಧ ಶತಮಾನ ಅಧಿಕಾರವನ್ನ ಈಗಾಗಲೇ ಒಪ್ಪಿಸ್ಬಿಟ್ಟಿದ್ದಾರೆ. ಈಗ ಅಲ್ಲಿನ ಉಗ್ರರು ದಿನ ದೀಪಾವಳಿ ಮಾಡಿಕೊಂಡು ಪಟಾಕಿನ ಹೊಡಿತಾ ಇದ್ದಾರೆ. ದೇಶನೇ ಮೂರ್ ಮೂರು ಭಾಗ ಆಗುವಂತಹ ಪರಿಸ್ಥಿತಿ ಬಂದಿದೆ. ಜನರ ಹೊಟ್ಟೆಗೆ ಹಿಟ್ಟಿಲ್ಲ, ಸೇನಾ ವಾಹನಗಳಿಗೆ ಪೆಟ್ರೋಲೇ ಇಲ್ಲ, ಸಾಲ ಸಾಲ ಅಂತ ಅಲ್ಲಿನ ಸೇನಾಧಿಕಾರಿಗಳು, ರಾಜಕಾರಣಿಗಳು ಫ್ಲೈಟ್ ಹತ್ಕೊಂಡು ಯುರೋಪ್ ದೇಶಗಳ ಬೆನ್ಬಿದ್ದಿದ್ದಾರೆ. ಇಷ್ಟಾದರೂ ಕೂಡ ಈ ಟೆಂಪ್ರವರಿ ಪ್ರಧಾನಿಗೆ ಮಾತ್ರ ಕಾಶ್ಮೀರನೇ ಬೇಕಂತೆ.
ಅದರಲ್ಲೂ ಭಾರತದ ಸುಪ್ರೀಂ ಕೋರ್ಟ್ ತೀರ್ಪು ಕೊಡೋದಕ್ಕೆ ಈ ಟೆಂಪ್ರವರಿಯನ್ನ ಕೇಳಬೇಕಿತ್ತಂತೆ. ಕಾಶ್ಮೀರ ಇವರ ಕುತ್ತಿಗೆಯ ನರ ಅಂತೆ. ಇನ್ನು ಸ್ನೇಹಿತರೆ, Pakistan ತನ್ನ ಕುತಂತ್ರಿ ಕೆಲಸಗಳಿಗೆ ಬರೀ ಉಗ್ರರನ್ನ ಅಷ್ಟೇ ಅಲ್ಲದೆ ಪ್ರಾಣಿ ಪಕ್ಷಿಗಳನ್ನು ಬಳಸ್ಕೊಳ್ತಾ ಇರೋದು ಹಳೆ ವಿಚಾರ. ಈಗ ರಾಜಸ್ಥಾನದ ಜೈಸಲ್ಮೇರ್ ಬಳಿಯ ರೈತನ್ವಾಲಾ ಪಾಸ್ ಬಳಿ Pakistan ದಿಂದ ಹಾರಿ ಬಂದಂತಹ ಮೆಸೆಂಜರ್ ಪಾರಿವಾಳವೊಂದು BSF ಯೋಧರ ಕೈಗೆ ಸಿಕ್ಕಿದೆ. ಅದಕ್ಕೆ ಟ್ರೈನಿಂಗ್ ಅನ್ನ ಕೊಟ್ಟು ಕಾಲಿಗೆ ಒಂದು ರಿಂಗ್ ಅನ್ನ ಕಟ್ಬಿಟ್ಟು ಕಳಿಸಿದ್ದಾರೆ. ಆದರೆ ಅನುಮಾನಾಸ್ಪದವಾಗಿ ಚಿಪ್ ಅಥವಾ ಡಿವೈಸ್ ಆಗಲಿ ಯಾವುದು ಕೂಡ ಇಲ್ಲಿ ಕಂಡು ಬಂದಿಲ್ಲ. ಇನ್ನು ಈ ಒಂದು ಪಾರಿವಾಳವನ್ನ ಅರಣ್ಯ ಇಲಾಖೆಗೆ ಒಪ್ಪಿಸಲಾಗಿದೆ. ಇದು ಪಾಕ್ ಸೈನ್ಯ ಅಥವಾ ಉಗ್ರರ ಕೆಲಸನ ಇಲ್ಲ ಮತ್ತೊಂದು ಕ್ರಾಸ್ ಬಾರ್ಡರ್ ಪ್ರೇಮ ಸಂದೇಶನ ಅಂತ ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಇನ್ನು ಪಂಜಾಬ್ನ ಅಮೃತ್ಸರ ಜಿಲ್ಲೆಯ ಗಡಿ ಬಳಿ ಸುಮಾರು 500 ಗ್ರಾಂ ಅಂದ್ರೆ ಅರ್ಧ ಕೆಜಿಯಷ್ಟು ನಶಾ ಸಾಮಗ್ರಿ ಸಾಗಿಸುತ್ತಿದ್ದ ಡ್ರೋನ್ ಒಂದು BSF ಯೋಧರ ಕೈ ಸೇರಿಕೊಂಡಿದೆ. ಈ China ನಿರ್ಮಿತ ಕ್ವಾಡ್ ಕಾಪ್ಟರ್ ಡ್ರೋನು ಯೋಧರು ಬಾರ್ಡರ್ ಬಳಿ ಗಸ್ತು ತಿರುಗುತ್ತಿದ್ದ ವೇಳೆಯಲ್ಲಿ ಪತ್ತೆಯಾಗಿದೆ. ಹೊಸ ವರ್ಷಾಚರಣೆ ಹತ್ತಿರ ಆಗ್ತಾ ಇದ್ದಂತೆಯೇ ದೇಶಾದ್ಯಂತ ಈ ಮಾದಕ ವಸ್ತುಗಳ ಜಾಲ ಸದ್ದು ಮಾಡ್ತಾ ಇದೆ. Pakistan ದ ಗಡಿಯಲ್ಲಂತೂ ಇದು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ಟ್ರಾನ್ಸ್ ಬಾರ್ಡರ್ ಮಾದಕ ದ್ರವ್ಯ ಹಾಗೂ ಶಸ್ತ್ರಾಸ್ತ್ರಗಳ ಕಳ್ಳ ಸಾಗಣೆಗೆ ಕಡಿವಾಣ ಹಾಕೋದಕ್ಕೆ BSF ಮತ್ತು ಪಂಜಾಬ್ ಪೊಲೀಸರು ಜಂಟಿ ಕಾರ್ಯಾಚರಣೆಯನ್ನ ಮಾಡುವಂತಹ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇನ್ನು ಸ್ನೇಹಿತರೆ, Pakistan ಇಂಟರ್ನ್ಯಾಷನಲ್ ಏರ್ಲೈನ್ಸ್ ಅಂದ್ರೆ PIA ತನ್ನ 7,000 ಸಿಬ್ಬಂದಿಗೆ ಕಳೆದ ನವೆಂಬರ್ ತಿಂಗಳಲ್ಲಿ ಸಂಬಳನೇ ಕೊಟ್ಟಿಲ್ಲ ಅನ್ನುವಂತಹ ವಿಚಾರ ಬೆಳಕಿಗೆ ಬಂದಿದೆ. PIA ಅಧಿಕಾರಿಗಳು ಉದ್ದೇಶಪೂರ್ವಕವಾಗಿ ಸಂಬಳವನ್ನು ಡಿಲೇ ಮಾಡ್ತಾ ಇದ್ದಾರೆ. ಅಲ್ಲದೆ ಅಲ್ಲಿರುವಂತಹ ಹಂಗಾಮಿ ಸರ್ಕಾರ ಏರ್ಲೈನ್ಸ್ ಫೇಸ್ ಮಾಡ್ತಾ ಇರುವಂತಹ ಇಂಧನ ಕೊರತೆ ಬಗ್ಗೆ ತಲೆ ಕೆಡಿಸ್ಕೋತಾ ಇಲ್ಲ. ಸರ್ಕಾರದ ಕೆಲವು ನಿರ್ಧಾರಗಳಿಂದ ಏರ್ಲೈನ್ಸ್ ಆರ್ಥಿಕ ಸಂಕಷ್ಟವನ್ನು ಎದುರಿಸ್ತಾ ಇದೆ ಅಂತ ಅಲ್ಲಿನ ನೌಕರರೊಬ್ಬರು ಆರೋಪ ಮಾಡಿದ್ದಾರೆ. ಇನ್ನು Maldives ನಲ್ಲಿ ಭಾರತ ವಿರೋಧಿ ಅಧ್ಯಕ್ಷ ಅಂತ ಗುರುತಿಸಿಕೊಂಡಿರುವ ಮೊಹಮ್ಮದ್ ಮೊಯೀಜ್ ಅಧಿಕಾರಕ್ಕೆ ಬಂದಿದ್ದೇ ತಡ ಭಾರತದ ವಿರುದ್ಧ ಅನೇಕ ಕ್ರಮಗಳನ್ನು ಕೈಗೊಳ್ತಾ ಇದ್ದಾರೆ. ಮೊನ್ನೆಯಷ್ಟೇ Maldives ನಿಂದ ಭಾರತದ ಸೇನೆಯನ್ನ ವಾಪಸ್ ಕಳಿಸ್ತೀನಿ ಅಂತ ಹೇಳ್ಕೊಂಡಿದ್ರು. ಇದೀಗ ಭಾರತದ ಜೊತೆಗಿನ ಹೈಡ್ರಾಲಜಿ ಒಪ್ಪಂದವನ್ನ ರದ್ದು ಮಾಡೋದಕ್ಕೆ ಮುಂದಾಗಿದ್ದಾರೆ. 2019ರಲ್ಲಿ ಭಾರತದ ಪ್ರಧಾನಿ ಮೋದಿ Maldives ಗೆ ಭೇಟಿ ಕೊಟ್ಟಾಗ ಭಾರತೀಯ ನೌಕಾಪಡೆ ಮತ್ತು Maldives ಸೇನೆ ನಡುವೆ ಹೈಡ್ರಾಲಜಿ ಒಪ್ಪಂದ ಆಗಿತ್ತು. ಈಗ ಈ ಒಪ್ಪಂದವನ್ನ ಕೈ ಬಿಡೋದಕ್ಕೆ Maldives ಅಧ್ಯಕ್ಷ ಮೊಹಮ್ಮದ್ ಮೊಯೀಜ್ ಡಿಸೈಡ್ ಮಾಡಿದ್ದಾರೆ. ಈ ಕುರಿತು ಡಿಸೆಂಬರ್ 14ನೇ ತಾರೀಕು ಭಾರತಕ್ಕೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಂತ ಅಲ್ಲಿನ ಮಾಧ್ಯಮಗಳು ವರದಿ ಮಾಡಿವೆ. ಅಷ್ಟೇ ಅಲ್ಲ, ಇನ್ಮುಂದೆ ಹೈಡ್ರೋಗ್ರಾಫಿಯ ಕಂಪ್ಲೀಟ್ ಕೆಲಸಗಳು Maldives ನ ಆಡಳಿತದ ಅಡಿಯಲ್ಲೇ ನಡೆಯುತ್ತೆ. ಈ ಮಾಹಿತಿಯನ್ನ ಬೇರೆ ದೇಶಕ್ಕೆ ನಾವು ಹಂಚೋದಕ್ಕೆ ಇಷ್ಟಪಡಲ್ಲ. ಅದರ ಜೊತೆಗೆ Maldives ಅನ್ನ ರಿಸ್ಕಿಗೆ ಸಿಲುಕುವಂತೆ ಹಿಂದಿನ ಸರ್ಕಾರ ಸೈನ್ ಮಾಡಿರುವ ಸೀಕ್ರೆಟ್ ಅಗ್ರಿಮೆಂಟ್ಸ್ ಅನ್ನ ನಮ್ಮ ಸರ್ಕಾರ ಪರಿಶೀಲನೆ ಮಾಡುತ್ತೆ ಅಂತ ಅವರು ಹೇಳಿದ್ದಾರೆ. ಅಂದ್ರೆ ಭಾರತದ ಜೊತೆಗೆ ಇನ್ಮುಂದೆ ನಾವು ಯಾವುದೇ ರೀತಿಯ ಮಾಹಿತಿಯನ್ನ ಶೇರ್ ಮಾಡ್ಕೊಳ್ಳಲ್ಲ.
ಎಲ್ಲವನ್ನ ನಾವೇ ನೋಡ್ಕೋತೀವಿ ಅಂತ ಈತ ಹೇಳಿದ್ದಾರೆ. ಸ್ನೇಹಿತರೆ, ಈ ಅಗ್ರಿಮೆಂಟ್ನಿಂದಾಗಿ ಭಾರತೀಯ ನೌಕಾಪಡೆಗೆ ಮತ್ತು Maldives ನ ನೌಕಾಪಡೆಗೆ ಸಾಕಷ್ಟು ಅನುಕೂಲ ಆಗಿತ್ತು. ನ್ಯಾವಿಗೇಷನ್ ಸೇಫ್ಟಿ, ಆರ್ಥಿಕ ಅಭಿವೃದ್ಧಿ, ಭದ್ರತಾ ಮತ್ತು ರಕ್ಷಣಾ ಸಹಕಾರ, ಪರಿಸರ ರಕ್ಷಣೆ, ಕರಾವಳಿ ವಲಯ ನಿರ್ವಹಣೆ ಮತ್ತು ಸೈಂಟಿಫಿಕ್ ರಿಸರ್ಚ್ಗಳು ಇಂಪ್ರೂವ್ ಆಗೋದಕ್ಕೆ ಈ ಒಂದು ಅಗ್ರಿಮೆಂಟ್ ಸಹಾಯ ಆಗಿತ್ತು. ಈ ಅಗ್ರಿಮೆಂಟ್ ಅಡಿಯಲ್ಲಿ ಇದುವರೆಗೆ ಭಾರತೀಯ ನೌಕಾಪಡೆ Maldives ನಲ್ಲಿ 3 ಸರ್ವೆಗಳನ್ನು ಕೂಡ ಮಾಡಿತ್ತು. ಜೊತೆಗೆ ಆಯಕಟ್ಟಿನ ಜಾಗದಲ್ಲಿರುವಂತಹ Maldives ನ ಕರಾವಳಿ ತೀರದ ಮೇಲೆ ಕಣ್ಣಿಡೋದಕ್ಕೆ ಭಾರತಕ್ಕೆ ಈ ಒಂದು ಅಗ್ರಿಮೆಂಟ್ನಿಂದ ಹೆಲ್ಪ್ ಆಗ್ತಾ ಇತ್ತು. China ದ ಆಟಾಟೋಪಗಳನ್ನು ಮಾನಿಟರ್ ಮಾಡುವುದಾಗಿತ್ತು. ಆದರೆ ಇವಾಗ Maldives ನ China ಪರ ಅಧ್ಯಕ್ಷ ಈ ಯೋಜನೆಯನ್ನ ತೆಗೆದುಹಾಕೋದಕ್ಕೆ ಮುಂದಾಗಿದ್ದಾರೆ. China ಗೆ ಒಂದು ರೀತಿ ಮೇಲುಗೈ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು ಸ್ನೇಹಿತರೆ, ಅಯೋಧ್ಯೆ ಬಳಿ ನಿರ್ಮಾಣವಾಗಲಿರುವ ನೂತನ ಮೊಹಮ್ಮದ್ ಬಿನ್ ಅಬ್ದುಲ್ಲಾ ಮಸೀದಿ ಶಂಕುಸ್ಥಾಪನೆಯನ್ನ Mecca ದ ಇಮಾಮ್ ನೆರವೇರಿಸಲಿದ್ದಾರೆ ಅಂತ ಗೊತ್ತಾಗಿದೆ. ಇವರು Mecca ದಲ್ಲಿರುವಂತಹ ಕಾಬಾದ ಮಸೀದಿಯಲ್ಲಿ ನಮಾಜನ್ನು ನಡೆಸ್ಕೊಡ್ತಾರೆ. ಇನ್ನು ನೂತನ ಮಸೀದಿ ಬಗ್ಗೆ ಮಾತಾಡಿರುವಂತಹ ಬಿಜೆಪಿ ನಾಯಕ ಮತ್ತು ಮೊಹಮ್ಮದ್ ಬಿನ್ ಅಬ್ದುಲ್ ಮಸೀದಿ ಕಮಿಟಿ ಮುಖ್ಯಸ್ಥ ಹಾಜಿ ಅರಾಫತ್ ಶೇಖ್, ಈ ಹೊಸ ಮಸೀದಿ ಭಾರತದ ಅತಿ ದೊಡ್ಡ ಮಸೀದಿ ಆಗುತ್ತೆ, ಅಲ್ಲದೆ ಜಗತ್ತಿನ ಅತಿ ದೊಡ್ಡ ಕುರಾನ್ ಇಲ್ಲಿ ಇರುತ್ತೆ. ಈ ಕುರಾನ್ನ ಸೈಜ್ 21 ಫೀಟ್ ಉದ್ದ ಮತ್ತು 36 ಫೀಟ್ ಅಗಲ ಇರುತ್ತೆ. ಮಸೀದಿಯನ್ನು ಹೊರತುಪಡಿಸಿ ಈ ಕಾಂಪ್ಲೆಕ್ಸ್ನಲ್ಲಿ ಕ್ಯಾನ್ಸರ್ ಆಸ್ಪತ್ರೆ, ಶಾಲೆ ಮತ್ತು ಕಾಲೇಜುಗಳು, ಮ್ಯೂಸಿಯಂ ಮತ್ತು ಲೈಬ್ರರಿಗಳು ಮತ್ತು ಇಲ್ಲಿಗೆ ಬಂದವರಿಗೆ ಫ್ರೀ ಊಟ ಕೊಡೋದಕ್ಕೆ ಸಂಪೂರ್ಣ ಸಸ್ಯಾಹಾರಿ ಅಡುಗೆ ಮನೆ ಕೂಡ ಇರುತ್ತೆ ಅಂತ ಹೇಳಿದ್ದಾರೆ. ಜೊತೆಗೆ ಈ ಮಸೀದಿಯ ಪ್ರಮುಖ ಆಕರ್ಷಣೆಯಾಗಿ ಒಂದು ದೊಡ್ಡ ಅಕ್ವೇರಿಯಂ ಅನ್ನ ಇಲ್ಲಿ ನಿರ್ಮಾಣ ಮಾಡಲಾಗುತ್ತೆ. ಮೊಹಮ್ಮದ್ ಬಿನ್ ಅಬ್ದುಲ್ಲಾ ಮಸೀದಿ ತಾಜ್ ಮಹಲ್ಗಿಂತಲೂ ಸುಂದರವಾಗಿರುತ್ತೆ ಅಂತ ಈ ಹಾಜಿ ಅರಾಫತ್ ಹೇಳ್ಕೊಂಡಿದ್ದಾರೆ. ಅಂದಾಗೆ ಸ್ನೇಹಿತರೆ, ಅಯೋಧ್ಯೆ ಶ್ರೀರಾಮ ಮಂದಿರದ ಶಂಕುಸ್ಥಾಪನೆಯನ್ನ PM Modi ನೆರವೇರಿಸಿದ ಬೆನ್ನಲ್ಲೇ ಅಯೋಧ್ಯೆಯ ಬಳಿ ನಿರ್ಮಾಣ ಆಗ್ತಾ ಇರುವಂತಹ ಮಸೀದಿಯ ಶಂಕುಸ್ಥಾಪನೆ ಕೂಡ ಮೋದಿ ಅವರೇ ನೆರವೇರಿಸಬೇಕು ಅಂತ ಮುಸ್ಲಿಂ ನಾಯಕರು ಒತ್ತಾಯ ಮಾಡಿದರು. ಆದರೆ ಇದಕ್ಕೆ ಯಾವುದೇ ರೀತಿಯ ಪ್ರತಿಕ್ರಿಯೆ ಬಂದಿರಲಿಲ್ಲ. ಈಗ Mecca ದ ಇಮಾಮ್ ಇದನ್ನ ನೆರವೇರಿಸ್ತಾ ಇದ್ದಾರೆ. ಸ್ನೇಹಿತರೆ, ಲಾಂಗ್ ಮಾರ್ಚ್ 2F rocket ಮೂಲಕ ಸಿಬ್ಬಂದಿ ರಹಿತ ಗಗನ ನೌಕೆಯನ್ನ China ಡಿಸೆಂಬರ್ 14ನೇ ತಾರೀಕು ಲಾಂಚ್ ಮಾಡಿದೆ. ಈ ರಾಕೆಟ್ ಅನ್ನ China ದ ಜಿಯುಕ್ವಾನ್ ರಾಕೆಟ್ ಲಾಂಚ್ ಸೆಂಟರ್ನಿಂದ ಉಡಾವಣೆ ಮಾಡಲಾಗಿದೆ. ಈ ಮೂಲಕ ಪ್ರಾಯೋಗಿಕ ಗಗನ ನೌಕೆಯನ್ನ ಹತ್ತಿರದ ಆರ್ಬಿಟ್ಗೆ ಕಳುಹಿಸಲಾಗಿದೆ ಅಂತ ಅಲ್ಲಿನ ಮೀಡಿಯಾಗಳು ವರದಿ ಮಾಡಿವೆ. ಮರುಬಳಕೆ ಮಾಡಬಹುದಾದ ಟೆಕ್ನಾಲಜಿಯ ಪರಿಶೀಲನೆ ಮತ್ತು ಬಾಹ್ಯಾಕಾಶ ಪ್ರಯೋಗಗಳನ್ನು ನಡೆಸೋದಕ್ಕೆ China ಮುಂದಾಗಿದೆ. ಆದರೆ ಈ ಗಗನ ನೌಕೆಯ ಮಿಷನ್ನ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ China ಕೊಡ್ತಾ ಇಲ್ಲ. ಅಂದಾಗೆ ಸ್ನೇಹಿತರೆ, ಈ ರೀತಿ ಪ್ರಾಯೋಗಿಕ ಗಗನ ನೌಕೆಯನ್ನ China ಈ ಹಿಂದೆ ಕೂಡ 2 ಸಲ ಉಡಾವಣೆ ಮಾಡಿತ್ತು. ಈಗ 3ನೇ ಸಲ ಲಾಂಚ್ ಮಾಡಿದೆ. ಇನ್ನು ಸ್ನೇಹಿತರೆ, ಉತ್ತರ ಕೊರಿಯಾ ಇನ್ನು ಒಂದೇ ತಿಂಗಳ ಒಳಗೆ ಹೊಸದಾಗಿ ಇಂಟರ್ ಕಾಂಟಿನೆಂಟಲ್ ಬ್ಯಾಲಿಸ್ಟಿಕ್ ಮಿಸೈಲ್ ಅಂದ್ರೆ ICBM ಅನ್ನ ಪರೀಕ್ಷೆ ಮಾಡುತ್ತೆ ಅಂತ ಸೌತ್ ಕೊರಿಯಾ ಆರೋಪ ಮಾಡಿದೆ. ಈ ಬಗ್ಗೆ ಮಾಹಿತಿ ನೀಡಿರುವ ಸೌತ್ ಕೊರಿಯಾದ ಉಪ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಕಿಮ್ ಟೇ ಹ್ಯೂ, ಈ ಬ್ಯಾಲಿಸ್ಟಿಕ್ ಮಿಸೈಲ್ಗಳು ಪರಮಾಣು ಸಿಡಿತಲೆಗಳನ್ನು ಹೊತ್ತೊಯ್ಯುವಂತಹ ಶಕ್ತಿಯನ್ನು ಹೊಂದಿವೆ ಅಂತ ಹೇಳಿದ್ದಾರೆ.
ಉತ್ತರ ಕೊರಿಯಾದ ಬೆದರಿಕೆಗಳನ್ನು ತಡೆಗಟ್ಟೋದಕ್ಕೆ ಅಮೆರಿಕ ಮತ್ತು ದಕ್ಷಿಣ ಕೊರಿಯಾದ ಅಧಿಕಾರಿಗಳು ವಾಷಿಂಗ್ಟನ್ನಲ್ಲಿ ಮಾತುಕತೆಯನ್ನು ಮಾಡಿದರು. ಇದಕ್ಕೆ ಕೌಂಟರ್ ಕೊಡೋದಕ್ಕೆ ಕಿಮ್ ಈ ರೀತಿ ಕ್ಷಿಪಣಿ ಪರೀಕ್ಷೆಯನ್ನ ಮಾಡ್ತಾ ಇದ್ದಾರೆ ಅಂತ ದಕ್ಷಿಣ ಕೊರಿಯಾ ಆರೋಪ ಮಾಡಿದೆ. ಇನ್ನು 20 ವರ್ಷದ ಯುವಕನೊಬ್ಬ ಸಿಂಹದೊಂದಿಗೆ ಸೆಲ್ಫಿ ತಗೊಳಕ್ ಹೋಗಿ ತೀವ್ರವಾಗಿ ಗಾಯಗೊಂಡಿರುವಂತಹ ಘಟನೆ Pakistan ದಲ್ಲಿ ನಡೆದಿದೆ. ಲಾಹೋರ್ ಸಮೀಪದ ಸರ್ಗೋದಾ ಪ್ರಾಣಿ ಸಂಗ್ರಹಾಲಯಕ್ಕೆ ಭೇಟಿ ಕೊಟ್ಟಿದ್ದಂತಹ ಈ ಯುವಕ ಸಿಂಹವಿದ್ದ ಜಾಗಕ್ಕೆ ಮೊಬೈಲ್ ಹಿಡ್ಕೊಂಡು ಸೆಲ್ಫಿಗೆ ಪೋಸ್ಟ್ ಕೊಟ್ಟಿದ್ದಾನೆ. ಕೂಡಲೇ ಸಿಂಹ ಈತನ ಮೇಲೆ ಅಟ್ಯಾಕ್ ಮಾಡಿದ್ದು ಅಲ್ಲಿರೋರು ಬಂದು ಬಿಡಿಸಿದ್ದಾರೆ. ಆದರೆ ಅಷ್ಟೊತ್ತಿಗೆ ಈತ ತೀವ್ರವಾಗಿ ಗಾಯಗೊಂಡಿದ್ದ ಅಂತ ಅಲ್ಲಿನ ಅಧಿಕಾರಿಗಳು ತಿಳಿಸಿದ್ದಾರೆ. ಕೂಡಲೇ ಯುವಕನನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈತನನ್ನ ಮೊಹಮ್ಮದ್ ಅಮೀನ್ ಅಂತ ಗುರುತಿಸಲಾಗಿದೆ. ಹಾಗೆ ನೋಡಿದ್ರೆ ಸ್ನೇಹಿತರೆ, Pakistan ದಲ್ಲಿ ಈ ರೀತಿ ಸಿಂಹದ ಮುಂದೆ ಸೆಲ್ಫಿ ತಗೊಂಡು ಸಿಂಹದ ದಾಳಿಗೆ ಒಳಗಾಗಿದ್ದು ಇದೇ ಮೊದಲನೇ ಸಲ ಏನಲ್ಲ. ಒಂದು ವಾರದ ಹಿಂದಷ್ಟೇ ಇದೇ Pakistan ದಲ್ಲಿ ಯುವಕನೊಬ್ಬ ಇದೇ ರೀತಿ ಸೆಲ್ಫಿ ತಗೊಳಕ್ ಹೋಗಿ ಪ್ರಾಣವನ್ನೇ ಬಿಟ್ಟಿದ್ದ. ಇನ್ನು ಅಂಕಿಅಂಶಗಳ ಪ್ರಕಾರ ನೋಡೋಕೆ ಹೋದರೆ 2008ರಿಂದ 2021ರ ನಡುವೆ 379 ಮಂದಿ ಸಿಂಹದೊಂದಿಗೆ ಆಟ ಆಡೋದಕ್ಕೆ ಹೋಗಿ ಪ್ರಾಣ ಬಿಟ್ಟಿದ್ದಾರೆ ಅಂತ ಗೊತ್ತಾಗಿದೆ. ಇಷ್ಟಾದರೂ ಕೂಡ ಅಲ್ಲಿನ ಸರ್ಕಾರ ಇದನ್ನು ನಿರ್ಬಂಧಿಸಿಲ್ಲ. ಅಲ್ಲಿನ ಜನ ಕೂಡ ಸಿಂಹದ ತಂಟೆಗೆ ಹೋಗೋದನ್ನ ಬಿಡ್ತಾನೆ ಇಲ್ಲ. ಸ್ನೇಹಿತರೆ, 2024ರ ಜನವರಿಯಿಂದ ಪ್ರಪಂಚದ ಬೇರೆ ಕಡೆಗಳಿಂದ ಕೀನ್ಯಾ ದೇಶಕ್ಕೆ ಬರೋರು ವೀಸಾ ಇಲ್ಲದೇನೆ ಭೇಟಿ ಕೊಡಬಹುದು ಅಂತ ಕೀನ್ಯಾ ಅಧ್ಯಕ್ಷ ವಿಲಿಯಂ ರೂಟೋ ಹೇಳಿದ್ದಾರೆ. ಈ ದೂರದೃಷ್ಟಿಯ ಕ್ರಮ ಲಾಂಗ್ ಟರ್ಮ್ ಬೆನಿಫಿಟ್ ಅನ್ನ ಕೊಡುತ್ತೆ ಅಂತ ರೂಟೋ ಹೇಳಿದ್ದಾರೆ. ಕೀನ್ಯಾ ದೇಶಕ್ಕೆ ವಿಸಿಟ್ ಮಾಡೋರಿಗೆ ಇನ್ಮುಂದೆ ಡಿಜಿಟಲ್ ಪ್ಲಾಟ್ಫಾರ್ಮ್ ನಡಿಯಲ್ಲಿ ವಿನೂತನ ಎಂಟ್ರಿ ಪ್ರೋಸೆಸ್ ಅಪ್ಲೈ ಆಗಲಿದ್ದು, ವೀಸಾ ಅರ್ಜಿ ಪ್ರೊಸೆಸ್ ವಿಧಾನಕ್ಕೆ ಕೀನ್ಯಾ ಫುಲ್ ಸ್ಟಾಪ್ ಇಟ್ಟಿದೆ. ಅಂದಹಾಗೆ ದೇಶದ ಆರ್ಥಿಕತೆಗೆ ಪ್ರಮುಖ ಮಾರ್ಗವಾಗಿರುವಂತಹ ಪ್ರವಾಸೋದ್ಯಮದ ಇಂಪ್ರೂವ್ಮೆಂಟ್ಗಾಗಿ ಹೆಚ್ಚು ವಿದೇಶಿಗರನ್ನು ಸೆಳೆಯೋದಕ್ಕೆ ಈ ಡಿಸಿಷನ್ ಅನ್ನ ಕೈಗೊಳ್ಳಲಾಗಿದೆ. ಅಲ್ಲದೆ ಕೀನ್ಯಾದ ನ್ಯಾಷನಲ್ ಪಾರ್ಕ್ಗಳಿಗೆ ಪ್ರಪಂಚದ ಮೂಲೆ ಮೂಲೆಗಳಿಂದ ಪ್ರವಾಸಿಗಳು ಬರ್ತಾರೆ. ಆಕ್ಚುಲಿ ಕೀನ್ಯಾದ ಈ ಒಂದು ಕ್ರಮ ಅಲ್ಲಿನ ವನ್ಯಜೀವಿ ಧಾಮಗಳ ಅಭಿವೃದ್ಧಿಗೂ ಕೂಡ ಹೆಲ್ಪ್ ಮಾಡುತ್ತೆ. ಇನ್ನು China ದ ಲಕ್ಷಾಂತರ ಜನರು ಅಲ್ಲಿಂದ ಬ್ಯಾಂಕ್ಗಳಿಂದ ಪಡೆದ ಸಾಲ ವಾಪಸ್ ಕಟ್ಟೋಕಾಗದೇನೆ ಕಂಗಾಲಾಗಿದ್ದಾರೆ. ಕೋವಿಡ್ ಸಮಯದಲ್ಲಿ ಕಠಿಣ ಲಾಕ್ಡೌನ್ ನಿಯಮಗಳಿದ್ದ ವೇಳೆ China ದಲ್ಲಿ ಜನತೆಗೆ ಆನ್ಲೈನ್ನಲ್ಲಿ ಸುಲಭವಾಗಿ ಸಾಲ ಸಿಗ್ತಾ ಇತ್ತು. ಅವತ್ತು ಸಾಲ ತಗೊಳ್ಳೋದಕ್ಕೆ ಶುರು ಮಾಡಿದ ಜನತೆ ವಾಪಸ್ ಅದನ್ನ ಕಟ್ಟೋಕಾಗ್ದೇನೆ ಪರದಾಡುವಂತಹ ಪರಿಸ್ಥಿತಿ ಇವತ್ತು ಬಂದಿದೆ. China ಬ್ಯಾಂಕ್ಗಳು ಲಕ್ಷಾಂತರ ಜನರನ್ನ ಬ್ಲ್ಯಾಕ್ ಲಿಸ್ಟಿಗೆ ಸೇರಿಸ್ಬಿಟ್ಟಿವೆ. ಈ ಲಿಸ್ಟಲ್ಲಿರೋರು ಟೋಲ್ ರಸ್ತೆಗಳನ್ನ ಉಪಯೋಗಿಸುವಂತಿಲ್ಲ, ವಿಮಾನದ ಟಿಕೆಟ್ಗಳು ಕೂಡ ಇವರಿಗೆ ಸಿಗಲ್ಲ. ಆನ್ಲೈನ್ ಪೇಮೆಂಟ್ ಸೇರಿದಂತೆ ಇನ್ನೂ ಹಲವು ನಿರ್ಬಂಧಗಳನ್ನ ಫೇಸ್ ಮಾಡಬೇಕಾಗತ್ತೆ. ಮೊದಲೇ China ದ ಆರ್ಥಿಕತೆ ಕೋವಿಡ್ನಿಂದ ಪೆಟ್ಟು ತಿಂದಿದೆ. ಈಗ ಅಲ್ಲಿ ನಿರುದ್ಯೋಗ ಕೂಡ ಹೆಚ್ಚಾಗಿದೆ. ಸೊ ಈಗ ಸದ್ಯಕ್ಕೆ ದುಡಿಯುವ ಕೈಗಳು ಸಂಕಷ್ಟಕ್ಕೆ ಸಿಲುಕಿದಂತಾಗಿದೆ. ಇನ್ನು ಸ್ನೇಹಿತರೆ, ಇಸ್ರೇಲ್ ಪ್ರವಾಸದಲ್ಲಿರುವ ಅಮೆರಿಕ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಜೇಕ್ ಸಲಿವನ್ಗೆ ಇಸ್ರೇಲ್ ರಕ್ಷಣಾ ಸಚಿವ ಮೆಸೇಜ್ ಒಂದನ್ನ ಮಾಡಿದ್ದಾರೆ.
ಹಮಾಸ್ ವಿರುದ್ಧ ಸಂಪೂರ್ಣ ಗೆಲುವು ಸಿಗುವ ತನಕ ನಾವು ಫೈಟ್ ಮಾಡ್ತೀವಿ. ಇದಕ್ಕೆ ಹಲವು ತಿಂಗಳುಗಳೇ ಬೇಕಾಗ್ಬೋದು. ನಮ್ಮ ಸೈನಿಕರ ತ್ಯಾಗ ವ್ಯರ್ಥ ಆಗೋದಕ್ಕೆ ಬಿಡಲ್ಲ ಅಂತ ಸಚಿವ ಯೋಹಾವ್ ಗಲಾಂಟ್ ಮೆಸೇಜ್ ಒಂದನ್ನು ಪಾಸ್ ಮಾಡಿದ್ದಾರೆ. ಗಾಜಾದಲ್ಲಿ ನಾಗರಿಕರ ಸಾವಿನ ಬಗ್ಗೆ ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. ಇದೇ ವಿಚಾರದ ಮಾತುಕತೆಗೆ ಜೇಕ್ ಸಲ್ಲಿವನ್ ಇಸ್ರೇಲ್ಗೆ ಬಂದಿದ್ದಾರೆ. ಆದರೆ ಇಸ್ರೇಲ್ ನಿಲುವು ಮಾತ್ರ ಚೇಂಜ್ ಆಗೋ ಥರ ಕಾಣಿಸ್ತಾನೆ ಇಲ್ಲ. ಇನ್ನು ಸ್ನೇಹಿತರೆ, ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ತನ್ನನ್ನೇ ಹೋಲುವಂತಹ AI generated Putin ಜೊತೆಗೆ ಫೇಸ್ ಟು ಫೇಸ್ ಮಾತುಕತೆ ಮಾಡಿದ್ದಾರೆ. ಡಿಸೆಂಬರ್ 14ನೇ ತಾರೀಕು ನಡೆದಂತಹ ವಾರ್ಷಿಕ ಫೋನ್ ಇನ್ ಇವೆಂಟ್ ಒಂದರಲ್ಲಿ ಪುಟಿನ್ನ AI double Putin ಅವರಿಗೆ ನೇರವಾಗಿ ಪ್ರಶ್ನೆಯೊಂದನ್ನು ಕೇಳಿದೆ. ಹಲೋ, ನಾನು ಸೇಂಟ್ ಪೀಟರ್ಸ್ಬರ್ಗ್ ಸ್ಟೇಟ್ ಯೂನಿವರ್ಸಿಟಿಯ ಸ್ಟೂಡೆಂಟ್. AI ಮತ್ತದರ ಅಪಾಯದ ಬಗ್ಗೆ ನೀವೇನು ಹೇಳ್ತೀರಾ ಅಂತ ಪ್ರಶ್ನೆ ಮಾಡಿದ್ದೆ. ಅಲ್ಲದೆ ನಿಮಗೆ ಹಲವಾರು ಡಬಲ್ಗಳು ಅಂದರೆ ಡೂಪ್ಲಿಕೇಟ್ ಪುಟಿನ್ಗಳು ಇರೋದು ನಿಜಾನ ಅಂತ ಕೂಡ ಪ್ರಶ್ನೆ ಮಾಡಿದೆ. AIನ ಈ ಪ್ರಶ್ನೆ ಅಲ್ಲಿದ್ದ ಜನರನ್ನ ನಗೆಗಡಲಿಗೆ ನೂಕಿತ್ತು. ಇದಕ್ಕೆ ಕೂಲಾಗಿ ಉತ್ತರ ಕೊಟ್ಟಿರುವ ಪುಟಿನ್, ನೀನು ನನ್ನಂತೆಯೇ ಕಾಣ್ಬೋದು, ನನ್ನ ವಾಯ್ಸ್ನಲ್ಲೇ ಮಾತಾಡ್ಬೋದು, ಆದರೆ ಇಲ್ಲಿ ಒಬ್ಬ ವ್ಯಕ್ತಿ ಅಷ್ಟೇ ಪುಟಿನ್ ಆಗೋದಕ್ಕೆ ಸಾಧ್ಯ, ಅದು ನಾನೇ. ನೀನೇ ನನ್ನ ಮೊದಲ ಡಬಲ್, ಅಂತಹ ಡೂಪ್ಲಿಕೇಟ್ಗಳು ಇನ್ಯಾರೂ ಇಲ್ಲ ಅಂತ ಪುಟಿನ್ AI ಜೊತೆಗೆ ಹಾಸ್ಯ ಚಟಾಕಿಯನ್ನ ಹಾರಿಸಿದ್ದಾರೆ. ಸೊ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದಗಳು.